ಈ ದಿವಸ ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಬಹುಶಃ ಆ, ಶ್ರೀ ಚಂದ್ರಶೇಖರ ಸ್ವಾಮೀಜಿಯವರ ಹುಟ್ಟುಹಬ್ಬವನ್ನು ಕಳೆದ ವರ್ಷವೂ ಇಲ್ಲಿ ಆಚರಿಸಿದ್ದಾರೆ, ಹಲವು ವರ್ಷಗಳಿಂದ ಇಲ್ಲಿ ಆಚರಿಸಿದ್ದಾರೆ. ಅವರ ಬಗ್ಗೆ ನಿಮಗೆ ಮೇಡಮ್ ಹೇಳಿರ್ಬೋದು. ಅವರು ನಿಮ್ಮ ಹಾಗೇನೆ ಮುಲ್ಕಿಯಲ್ಲೇ ಹುಟ್ಟಿ, ಮುಲ್ಕಿಯಲ್ಲೇ ಬೆಳೆದು, ಇದೇ ರೀತಿ ಶಾಲೆಗೆ ಹೋಗಿ ಇಲ್ಲೆಲ್ಲ ಕಲಿತವರು. ಈಗ ಆಧ್ಯಾತ್ಮಿಕದಲ್ಲಿ ವಿಶೇಷ ಅನುಭೂತಿಯನ್ನು ಪಡೆದು ಬೇರೆ ಬೇರೆ ಕಡೆ ಬೇರೆ ಬೇರೆ ವಿದ್ಯೆಗಳನ್ನು ಕಲಿತವರು ಈಗ ಮಹಾನ್ ವ್ಯಕ್ತಿಗಳಾಗಿ ನಮ್ಮ ಮುಲ್ಕಿಗೆ ಒಂದು ಕೀರ್ತಿ ತಂದಿದ್ದಾರೆ. ಅವರು ಮುಲ್ಕಿಯವರಂತ ಹೇಳಲಿಕ್ಕೆ ನಮಗೆಲ್ಲರಿಗೂ ಒಂದು ಹೆಮ್ಮೆ. ಅವರ ಏನು ಸಾಧನೆಗಳಿವೆ ಅದೆಲ್ಲ ನಮ್ಮ ಈಗಿನ ಮಕ್ಕಳಿಗೆ ಸ್ಫೂರ್ತಿಯಾಗಬೇಕು. ಅವರು ನಮ್ಮ ಮುಲ್ಕಿಗಿಂತ, ನಮ್ಮ ದೇಶಕ್ಕಿಂತ ವಿದೇಶಗಳಲ್ಲಿ ಹೆಚ್ಚು ಪ್ರಸಿದ್ಧರು. ಬೇರೆ ಬೇರೆ ದೇಶಗಳ ಪ್ರಧಾನಮಂತ್ರಿಗಳು, ಅಧ್ಯಕ್ಷರು ಮತ್ತು ಅಲ್ಲಿನ ರಾಜರುಗಳು ಅವರನ್ನು ಆದರಪೂರ್ವಕವಾಗಿ ಗೌರವಿಸ್ತಾರೆ, ಅವರ ಸಲಹೆಗಳನ್ನು ಪಡೆಯುತ್ತಾರೆ. ಹಾಗೇನೆ ಅವರು ಮುಲ್ಕಿಯಲ್ಲಿ ಅವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಿಸಬೇಕಂತ ನಿರ್ಧರಿಸಿ ಅವರ ಸಂಚಾಲಕರು ಹಾಗೂ ಇವರನ್ನೆಲ್ಲ ಒಟ್ಟು ಸೇರಿಸಿ ಈ ದಿವಸ ಬೇರೆ ಬೇರೆ ಕಡೆ, ಅಂದರೆ ಬಹಳ ಸರಳ ರೀತಿಯಲ್ಲಿ ಆ, ಬಾಲಿಕಾಶ್ರಮದಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ, ಆ, ಮತ್ತೆ ಶ್ರಮಿಕರಿಗೆ ಏನಾದರೂ ಕೊಡುವ ಒಂದು ಮೂಲಕ ಹುಟ್ಟುಹಬ್ಬವನ್ನು ಬಹಳ ಅರ್ಥಪೂರ್ಣವಾಗಿ ನಡೆ ನ- ನಡೆಸಿದ್ದಾರೆ. ಈ ದಿವಸ ನಿಮ್ಮೊಟ್ಟಿಗೆ ಅವರ ಹುಟ್ಟುಹಬ್ಬವನ್ನು ಆಚರಿಸಲು ನಾವು ತುಂಬಾ ಸಂತೋಷ ಪಡ್ತಿದ್ದೇವೆ. ಆ, ಅವರು ಈ ದಿವಸ ನಿಮ್ಮೊಟ್ಟಿಗೆ ಇರಬೇಕಿತ್ತು. ಅವರು ಬಹಳ
ಆ, ನಮ್ಮೊಂದಿಗೆ ಆಶ್ರಮದ ಮೇಲ್ವಿಚಾರಕರಂತ ಗುರುವಣ್ಣ ಸಹ ಇದ್ದಾರೆ. ಅವರೆಲ್ಲ ವ್ಯವಸ್ಥೆಯನ್ನ, ಇವತ್ತಿನ ವ್ಯವಸ್ಥೆಯನ್ನ ಬೆಳಿಗ್ಗೆಯಿಂದ.
May God bless you, sha la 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 la. May God bless you.
La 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 la. May God bless you. Sha la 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 la. We wish you a happy birthday.
Chandrashekhara Swami Chandrashekhara Swami
La la la. Happy birthday. Sha la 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 la. Happy birthday. Sha la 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 la. We wish you a happy birthday. May God bless you. Sha la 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 la. May God bless you. Sha la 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 la. May God bless you. Sha la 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 la. We wish you a Thank you. ವಿಶ್ವಗುರುಗಳಾದಂತಹ ಅಂತಾರಾಷ್ಟ್ರೀಯ ವಾಸ್ತುತಜ್ಞರಾದ, ಜ್ಯೋತಿಷ್ಯರಾದ ಪರಮಪೂಜ್ಯ ಶ್ರೀ ಶ್ರೀ
ಅಂತಾರಾಷ್ಟ್ರೀಯ ವಾಸ್ತುತಜ್ಞರಾದ, ಜ್ಯೋತಿಷ್ಯರಾದ ಪರಮಪೂಜ್ಯ ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮೀಜಿಯವರಿಗೆ
ಚಂದ್ರಶೇಖರ ಸ್ವಾಮೀಜಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ.
ಜನ್ಮದಿನದ ಶುಭಾಶಯ.